ಜೇವರ್ಗಿ ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಕೌಶಲ್ಯದ ಅರಿವು ಕಾರ್ಯಕ್ರಮವನ್ನು ದಿನಾಂಕ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಸಂಸ್ಥೆಯ ಪ್ರಾಚಾರ್ಯರಾದ ಡಾಕ್ಟರ್ ರುಬಿನಾ ಪರ್ವಿನ್ ಅವರು ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ್ದ ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅನ್ನಪೂರ್ಣ ಆರ್ ಸಂಗೊಳಗಿ, ಕೆ ನೀಲಾ ಮತ್ತು ಲಲಿತ್ರಾ ವಸ್ತ್ರದ ಎಲ್ಲ ಗಣ್ಯರು ಉಪಸ್ಥಿತಿಯಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸ್ವಸಹಾಯ ಗುಂಪಿನ ಮಹಿಳೆಯರು, ಕಾರ್ಮಿಕ ವರ್ಗದವರು, ಸಂಸ್ಥೆಯ ಸಿಬ್ಬಂದಿಗಳು, ತರಬೇತುದಾರರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚಡದ್.
ಮೈಂಡಲ್ಲಿ ನಾಲ್ಕು ಉದ್ದೇಶಗಳದಾವ. ಫಸ್ಟ್ ಉದ್ದೇಶ ಏನು ಅಂದ್ರೆ, ಸರ್ಕಾರ ಏನ್ ಇನ್ಫ್ರಾಸ್ಟ್ರಕ್ಚರ್ ನಮ್ಮ ಕಾಲೇಜಿಗೆ ಕೊಟ್ಟದ, ಅದು ನಮ್ಮ ಜೇವರ್ಗಿ ಜನಗೆ ಉಪಯೋಗ ಆಗಬೇಕು. ಯಾವುದೇ ರೀತಿ ಆ ಇನ್ಫ್ರಾಸ್ಟ್ರಕ್ಚರ್ ಅನ್ಯೂಸ್ಡ್ ಆಗಿ ಒಂದು ಮೂಲೆಯಲ್ಲಿ ಬೀಳಬಾರ್ದು ಅಂತ ಒಂದು ನಂದು ಉದ್ದೇಶ. ಎರಡನೇ ಉದ್ದೇಶ, ನಮ್ಮ ಸರ್ಕಾರಿ ಕಾಲೇಜಲ್ಲಿ ಮಹಿಳೆಯರ ಸ್ಟ್ರೆಂತ್ ಬಹಳ ಕಡಿಮೆ ಆಗ್ತಾ ಇದೆ. ಈಗ ನೀವೆಲ್ಲರೂ ತಾಯಿ ಆಗಿದ್ದೀರಿ, ಅಕ್ಕಗಳಾಗಿದ್ದೀರಿ. ನೀವು ಒಂದ್ ವೇಳೆ ನಿಮ್ಮ ತಮ್ಮ, ಅಣ್ಣ, ನಿಮ್ಮ ತಂಗಿಯ ಮತ್ತೆ ಅವರಿಗೆ ಹೇಳಿದ್ರೆ, ಇಲ್ಲಿ ಅಡ್ಮಿಷನ್ ತಗೊಂಡ್ರೆ ಡೆಫಿನೆಟ್ಲಿ ಒಂದು ಲೈಫ್ ಆಗ್ತದೆ, ನಿಮ್ ಕಾಲ್ ಮೇಲೆ ನೀವು ನಿಲ್ಕೋತೀರಿ ಅಂತ ಒಂದ್ ನೀವು ಕಣ್ಣಾರೆ ನೋಡಿ ಅವರಿಗೆ ಹೇಳಿದ್ರೆ ಅವ್ರು ಡೆಫಿನೆಟ್ಲಿ ಇದರದ್ದು ಉಪಯೋಗ ತಗೋತಾರೆ. ಏನೇನ್ ಸವಲತ್ತು ಕೊಡ್ತಾ ಇದೆ ಸರ್ಕಾರ ನಮ್ಗೆ ಇಲ್ಲಿ ಓದಿದ್ರೆ ಅಂದ್ರೆ, ಸ್ಟೈಫಂಡ್ ಬರ್ತದೆ, ಸ್ಕಾಲರ್ಶಿಪ್ ಬರ್ತದೆ, ಬಸ್ ಪಾಸ್ ಬರ್ತದೆ. ವಿಶೇಷವಾಗಿ ಎಸ್ ಸಿ ಎಸ್ ಟಿ ಹುಡುಗಿಯರು, ಹುಡುಗರು ಯಾರು ಇರ್ತಾರ ಅವರಿಗೆ ಟೂಲ್ ಕಿಟ್ ಕೊಡ್ತಾರೆ. ಇಪ್ಪತ್ತು ಸಾವಿರದ ಟೂಲ್ ಕಿಟ್ ಕೊಡ್ತಾರ, ಯೂನಿಫಾರ್ಮ್ ಕೊಡ್ತಾರ, ಶೂಸ್ ಕೊಡ್ತಾರ, ಬ್ಯಾಗ್ ಕೊಡ್ತಾರ, ಬುಕ್ಸ್ ಕೊಡ್ತಾರ. ಸ್ಕಾಲ್ ಅವ್ರದ್ದು ಎಕ್ಸಾಮ್ ಫೀಸು ವಾಪಸ್ ಬರ್ತದೆ ಅವರಿಗೆ. ಅವ್ರ ಬ್ಯಾಂಕ್ ಅಕೌಂಟ್ ಅಲ್ಲಿ ಸ್ಕಾಲರ್ಶಿಪ್ ಬರ್ತದೆ. ಬರೀ ಓದಕ್ ಮುಂದಾಗಬೇಕು ಅವ್ರು ಅಷ್ಟೇ.